Sixty forty second phase, first phase ಇದಾಗಲಿ, ಸೆಕೆಂಡ್ ಫೇಸ್ ಕ್ಯಾಬಿನೆಟ್ ತಗೊಂಡು ಮಾಡ್ತೀನಿ.
ಕಾರ್ತಿಕ್ ಅಂತ ಸರ್. ಮೂರ್ನಾಲ್ಕು ಮೂರ್ನಾಲ್ಕು ಪಾಯಿಂಟ್ಸ್ ಇದೆ ಸರ್, ಜಾಗ ಮೂರ್ನಾಲ್ಕು ಪಾಯಿಂಟ್ಸ್ ಇದೆ ಸರ್. ಇಂಡಿವಿಜುವಲ್ ಆಗಿ ನಂದು ಏನೂ ಇಲ್ಲ ಸರ್ ಡಿಮ್ಯಾಂಡು, this request. ನಿಮ್ಮ ಕೈಯಲ್ಲಿ ಮಾತ್ರ ಮಾಡಕ್ ಸಾಧ್ಯ ಸರ್, ಬೇರೆ ಯಾರ ಕೈಲೂ ಮಾಡೋಕ್ಕಾಗಲ್ಲ.
ಏನು ಏನು ಹೇಳಿ?
ತಮ್ಮ ನೇಮ್ ಹೇಳ್ಬಿಡಿ.
ಕಾರ್ತಿಕ್ ಕಾರ್ತಿಕ್ ಕುಮಾರ್,
ಒಂದು ನಿಮಿಷ, ಫೋನ್ ನಂಬರ್ ಹೇಳಿ.
double nine six four nine five three triple five.
Phone number.
ಒಂದು ನಿಮಿಷ sir.
This is about ನಮಸ್ಕಾರ
Sir, about basic
ನಮಸ್ಕಾರ. ಓ ಹಲೋ, ಓಯ್ ಬಂದ.
sir, road ಇಶ್ಯೂನ, ಪಾಟ್ಹೋಲ್ ಇಶ್ಯೂನ ದೊಡ್ಡದು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಪ್ರಾಬ್ಲಮ್ ಇದೆ, ಸಮಸ್ಯೆ ಕರೆಕ್ಟ್. ನೀವು ಹೇಳ್ದಂಗೆ ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡಿ ಮಾಡಿದಾಗ takes time. Two years inconvenience ಆದ್ರೂ twenty five years long term solution sir. ನೀವು ಮಾಡಿರೋ ಸೌತ್ ನಟ್ಕಲಪ್ಪ ಸರ್ಕಲ್ ಇರ್ಬೋದು, ಇವತ್ತಿನ ಜೆ ಸಿ ರೋಡ್ ಇನ್ನು ಇಪ್ಪತ್ತೈದು ವರ್ಷ ಏನೂ ಆಗಲ್ಲ. ಬಟ್ ಆರು ತಿಂಗಳ ಸಮಸ್ಯೆ ಇದೆ, ಆ ಅವೇರ್ನೆಸ್ ಯಾರಿಗೂ ಇಲ್ಲ. They are attacking on social media. ನಮ್ಮಲ್ಲಿ sir, as a citizen lane discipline ಇಲ್ಲ ಸರ್. ಸೊ ಆ ಅವೇರ್ನೆಸ್ ಬರ್ಬೇಕಂದ್ರೆ sir, those are in media, politicians ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಆ ಲೇನ್ ಡಿಸಿಪ್ಲಿನ್ ನಾವು ತರಲಿಲ್ಲ ಅಂದ್ರೆ ಸರ್, ಸಿವಿಕ್ ಸೆನ್ಸ್ ಅಂತ ಕರಿತೀವಿ. Fifty percent of the traffic problem is within us, not on pothole, not on bad roads. Bad roads are today. ಅದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ಏನಾದ್ರು ಮಾಡಿದ್ರೆ ಸರ್ ನಾವು.
Will come back to you.
ನಮಸ್ಕಾರ ಸರ್.
ಹಾಂ, ಹೇಳಿ.
ಆಮೇಲೆ ಸರ್, ಒಂದು ನಿಮಿಷ ಸರ್. ಸ್ಕೂಲ್ಸ್ ಅಲ್ಲಿ ಸರ್, ಸಿ ಬಿ ಡಿ ಅಲ್ಲಿ ಸೆಂಟ್ ಜೋಸೆಫ್ ಹತ್ರ, ಸೋಫಿಯಾ ಹತ್ರ, ಬಿಷಪ್, ಕ್ರೈಸ್ಟ್, ಕಾರ್ಮಲ್ ಎಲ್ಲ ಒಳಗಡೆ ತುಂಬಾ ಜಾಗ ಇದೆ. ಹಾಫ್ ಆಫ್ the road ಇವ್ರದೇ sir ಗಾಡಿ, tempo traveller, bus.
Early morning traffic ಅದರಿಂದ ಖಂಡಿತ ಖಂಡಿತ
Early morning ಅಲ್ಲ ಸರ್, ಮಧ್ಯಾಹ್ನ ಮೂರುವರೆಗೆ ಬಿಟ್ಟು ಹೋಗ್ಲು. ನಿಮ್ದು ಇಡೀ ಸುತ್ತಮುತ್ತ ಸಿ ಬಿ ಡಿ ಟ್ರಾಫಿಕ್ ಕಡಿಮೆ ಆಗ್ಬೇಕಂದ್ರೆ ಸರ್, ಈ ಸ್ಕೂಲ್ಗಳು they have to allow the buses inside sir. Five star hotel attitude ನೋಡಿ, ಒಂದು ಕಾರ್ ಪಾರ್ಕಿಂಗ್ ಆಚೆ ಕಡೆ ಇರಲ್ಲ ಸರ್. ಜೆ ಡಬ್ಲ್ಯೂ ಮ್ಯಾರಿಯಟ್ ಇರಲಿ, I T C ಇರಲಿ, ನಾಳೆ ಶಾಂಗ್ರಿಲಾ ಇರಲಿ, every car is going inside the premises. ಸ್ಕೂಲಲ್ಲಿ ಅದು ಆಗ್ತಾ ಇಲ್ಲ. ಸಿ ಬಿ ಡಿ ಇರೋ school sir, major
So all all schools
sir, ಸುಮಾರು ಕಡೆ
They provide the parking, sir.
they should provide the car inside sir.
sir free left turn free left turn ಅನ್ನೋದು ಸುಮಾರು ಕಡೆ ಕೊಡೋದಿಲ್ಲ ಸರ್.
Inside the campus.
ಫ್ರೀ ಲೆಫ್ಟ್ ಟರ್ನ್ ಪೊಲೀಸರು ಅದನ್ನ ಒಂದು ಸರ್ವೆ ಮಾಡಿ ಫ್ರೀ ಲೆಫ್ಟ್ ಟರ್ನ್ ಕೊಟ್ರೆ ಟ್ರಾಫಿಕ್ ಅಲ್ಲಿ ಎಲ್ಲೂ ನಿಲ್ಲೋದಿಲ್ಲ. ಫ್ರೀ ಫ್ರೀ ಲೆಫ್ಟ್ ಟರ್ನ್ ಹಂಗೆ ನಿಲ್ಸ್ಕೊಂಡ್ ಬಿಡ್ತಾರೆ, ಟ್ರಾಫಿಕ್ ಪೈಲಪ್ ಆಗೋಗ್ಬಿಡುತ್ತೆ. ಆ ಕಾರ್ನರ್ ಬಿಲ್ಡಿಂಗ್ ಏನಾದ್ರು ನೀವು ಅಕ್ವೈರ್ ಮಾಡೋ ತರ ಇದ್ರೆ ಫ್ಲೈಓವರ್ ಕಟ್ಟೋ ಅವಶ್ಯಕತೆನೇ ಇರೋದಿಲ್ಲ. ಆರಾಮಾಗಿ ಗಾಡಿಗಳು ಲೆಫ್ಟ್ ಹೋಗ್ಬಿಟ್ರೆ ಸ್ಟ್ರೈಟ್ ಹೋಗೋ ಗಾಡಿಗಳಿಗೆ ಜಾಗ ಇರುತ್ತೆ, ಹೋಯ್ತಾ ಇರುತ್ತೆ. ಸೊ ಸಿಂಪಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
Sir ನಮಸ್ಕಾರ.
ಬನ್ನಿ ಬನ್ನಿ, please come.
ನಮ್ದೊಂದು ಪ್ರಶ್ನೆ ಇದೆ
How are you? Thank you, thank you, thank you.
Keep up that sir.
Sir. ಇವಾಗ
ಏನೋ ಈ ಈ ಪ್ರಾಜೆಕ್ಟ್ ಒಳಗಡೆ ಹೋಗೋದು ಅದೇನೋ
Anything ಇದೆ? ಯಾವುದು?
ಸರ್, ಈ ಟನೆಲ್ ಪ್ರಾಜೆಕ್ಟ್ ಬಗ್ಗೆ
ಏ ಒಂದೇ ಒಂದ್ ತಿಳ್ಕೊಳ್ಳಿ, ಎಲ್ಲ ಮೀಡಿಯಾ ಯಾರಿದ್ದಾರೆ ಇಲ್ಲಿ?
project.
ಬ್ರೀಫಿಂಗ್ ಇದೆ ಸರ್.
ಸಿ, ಟನಲ್ ಪ್ರಾಜೆಕ್ಟ್ ಏನಾದ್ರು ಒಳಗಡೆ ಹೋಗ್ತದೆ. ಇವತ್ತು ನಾನು ವಿಸಿಟ್ ಮಾಡ್ತೀನಿ, ಆ ಪ್ಲಾನ್ ನೋಡಿದ್ವಿ.
Okay,
Will not spoil this.
the nature.
should not spoil the Lalbagh environment
Bad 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 propaganda.
ಇಲ್ಲ ಸರ್, ಅದಕ್ಕೆ ಅದನ್ನ ಟಚ್ ಮಾಡಲ್ಲ, ಅದಕ್ಕೆ ಟಚ್ ಆಗಲ್ಲ.
Lalbagh ಒಳಗಡೆ ಹೆಂಗೆ ಸರ್ ಬರುತ್ತೆ ಅದು?
Lalbag ಒಳಗಡೆ ಯಾವ ಮೆಟ್ರೋನು ಬರಲ್ಲ.
ಹಾ, ಬರೋದೇ ಇಲ್ಲ, ಬರೋದಿಲ್ಲ ಅಷ್ಟೇ.
ಒಂದು ಮೂಲೆಯಲ್ಲಿ ಎಕ್ಸಿಟ್ ಕೊಡ್ತಾ ಇದೀವಿ ಅಷ್ಟೇ.
ಎಕ್ಸಿಟ್ ಕೊಡ್ತಾರೆ ಅಷ್ಟೇ.
ಒಂದ್ ಮೂಲೆಯಲ್ಲಿ ಎಕ್ಸಿಟ್ ಕೊಡ್ತಾ ಇದೀವಿ ಅಷ್ಟೇ. ಯಾವಾಗ ಇಲ್ಲಿ ಈ ಟ್ರಾಫಿಕ್ ಇಲ್ಲ ಹಾಕೋದ್ ಬೇಡ ಅಂತ ಆ ಕಡೆ ಎಕ್ಸಿಟ್ ಕೊಡ್ತಾ ಇದೀವಿ.
ಬ್ಯಾಡ್ ಪ್ರೊಪಗಂಡ ಮಾಡ್ತಾರೆ.
ನೋಡ್ತೀನಿ. Still I will discuss with you. That is why after all this meeting ಆ ಸೈಟ್ ನ ವಿಸಿಟ್ ಮಾಡ್ತೀನಿ.
ಖಂಡಿತ ಖಂಡಿತ.
because two two lungs of Bangalore, Cubbon Park and Lalbagh touch ಮಾಡಬಾರ್ದು.
ಇಲ್ಲ, ಅಲ್ಲಿ map map ತಗೊಂಡ್ ಬಂದಿದ್ದಾರೆ, ಇದು ಮಾಡ್ತಾರೆ.
ಸರ್ ತಂದಿದ್ದಾರೆ, ಅಲ್ಲಿ meeting ಅಲ್ಲಿ ಮಾಡಿದ್ದಾರೆ, ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ.
Hanumanth Nagar main road asphalt ಆಗಿದೆ ಸರ್. ಹಾರಿಬಲ್ ಅಂದೇ ಹಾರಿಬಲ್ ರೋಡ್. ನಮ್ಮ
ಫೋನ್
ಸೊ ತಮ್ಮ ಹೆಸರು ಸರ್?
ತರದವ್ರಿಗೆ ಆರ್ ಸಿ ಜಗನ್ನಾಥ್ ಅಂತ.
ನಂಬರ್ ಒಂದು ಫೋನ್ R P Jagan.
R C C Jagannath.
Yes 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 sir, ತಮ್ಮ phone number sir?
Nine four four eight four
Nine four
How are you?
Eight four four six nine seven two.
But tunnel is going underneath the lalbag.
That doesn't matter sir.
Hanuman Nagar main ಬಹಳ
ಎರಡು ಹೋದ್ರೆ ಏನು ತಪ್ಪಿಲ್ಲ.
ಅದೇನು ಡ್ಯಾಮೇಜ್ ಆಗಲ್ಲ.
ಎರಡು ರೋಡ್ ಇದೆ.
ಡ್ಯಾಮೇಜ್ ಆಗುತ್ತೆ
ದಯವಿಟ್ಟು ಅದನ್ನ
lalbag ಮುಟ್ಟಲ್ಲ ರೀ ಎಲ್ಲ.
ಇಲ್ಲ, going underground, is it damaging the Lalbag?
ಸಿ ಒಳಗಡೆ ಹೋದಾಗ No way sir.
Worldwide there are tunnels. On that there are is everything.
ಅಲ್ಲಿ ಕಾರ್ನರ್ ಇದೆ, we brief them.
There is no- ಅದನ್ನ ನೋಡ್ತೀನಿ ಬಿಡಿ.
ಮ್ಯಾಪ್ ಬಂದಿದ್ದಾರೆ, ಎಕ್ಸ್ಪರ್ಟ್
ಒಂದು ಮೂಲೆಯಲ್ಲಿ ಆ ಬಂಡೆ ಇದೆಯಲ್ಲ, ಆ ಬಂಡೆ ಪಕ್ಕ ಓಪನ್ ಆಗ್ತದೆ ಅಷ್ಟೇ. I just look at it, don't worry.
Right.
ನಿಮ್ನೆಲ್ಲ
Health, nice to see you.
ನಿಮ್ದೆಲ್ಲ ಇಶ್ಯೂಸ್ ನೋಡಕ್ಕೆ ಬಂದಿದ್ದೀನಿ.
ಹತ್ರದಲ್ಲಿ ಬಹಳ ವರ್ಷ.